ಗಿರಿಯ ಮೇಲೆ ಅರುಣ ಧ್ವಜವ ಹಾರಿಸಿ ನಿಂದು ವಿಜಯ ಬೇರೆ ಭಾರಿಸಿ ಭಾರಿಸಿ ಧವಳ ಹಿಮದ ಗಿರಿಯ ಮೇಲೆ ಅರುಣ ಧ್ವಜವ ಹಾರಿಸಿ ನಿಂದು ವಿಜಯ ಬೇರೆ ಬಾರಿಸಿ ಭಾರಿಸಿ ಸಿಂಧುಗಳ ಎದುರಿ ಭಾರತ ದಿವ್ಯ ಪ್ರಭೆಯ ಭೀರುತಾ ಭೀರುತಾ ಲಾಲ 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 ಲಾ ಧವಳ ಹಿಮದ ಗಿರಿಯ ಮೇಲೆ ಅರುಣ ನೆಲವಿದೆ ಪಾವನಾಯಣಿತು ಧನ್ಯ ಜೀವನಾ ಜೀವನ ಲಾಲ್ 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 ಧವಳ ಹಿಮದ ಗಿರಿಯ ಮೇಲೆ ಅರುಣ ಧ್ವಜ ವಾರಿಸಿ ಮುಗಿಲೇನೇ ವಿಜಯ ಮೇಲೆ ಭಾರಿಸಿ ಭಾರಿಸಿ ನಾಡು

ನಿನಗೆ ಜಯದ ಆರತಿ ಹರಸು ತಾಯಿ ಭಾರತಿ ಭಾರತಿ ಲಾಲ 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 ಲಾ ಧವಳ ಹಿಮದ ಗಿರಿಯ ಮೇಲೆ ಅರುಣ ಧ್ವಜ ಹಾರಿಸಿ ಮುಗಿಲು